ಎಲ್ಲರಿಗೂ ನಮಸ್ಕಾರ. ಎಂಟನೇ ತರಗತಿಯ ದೈಹಿಕ ಶಿಕ್ಷಣ ಏಳನೆಯ ಅಧ್ಯಾಯ ಮಧ್ಯಮ ಮತ್ತು ದೂರದ ಓಟಗಳು. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ನಿಮಗೆ ಮೊದಲಿನ ವಿಡಿಯೋಗಳು ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ. ಎಂಟು, ಒಂಬತ್ತು ಹಾಗೆ ಹತ್ತನೇ ತರಗತಿಯ ದೈಹಿಕ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಹಾಗೆ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ವಿಡಿಯೋಗಳನ್ನು ನೀವು ನೋಡಬಹುದು. ಮೊದಲ ಮುಖ್ಯ ಪ್ರಶ್ನೆ ನೋಡೋಣ. ಈ ಕೆಳಕಂಡ ಪ್ರಶ್ನೆಗಳಿಗೆ ಒಂದು ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಮಧ್ಯಮ ದೂರದ ಓಟದ ಸ್ಪರ್ಧೆಗಳಾವವು? ಉತ್ತರವನ್ನು ನೋಡೋಣ. ಮಧ್ಯಮ ದೂರದ ಓಟದ ಸ್ಪರ್ಧೆಗಳು ನೂರು ಮೀಟರ್ ಓಟದ ಸ್ಪರ್ಧೆ, ಸಾವಿರದ ಐದುನೂರು ಮೀಟರ್ ಓಟದ ಸ್ಪರ್ಧೆ, ಮೂರು ಸಾವಿರ ಮೀಟರ್ ಓಟದ ಸ್ಪರ್ಧೆ. ಇವೆಲ್ಲವೂ ಮಧ್ಯಮ ದೂರದ ಓಟದ ಸ್ಪರ್ಧೆಗಳು. ಎಂಟುನೂರು ಮೀಟರ್ ಓಟದ ಸ್ಪರ್ಧೆ, ಸಾವಿರದ ಐದುನೂರು ಮೀಟರ್ ಓಟದ ಸ್ಪರ್ಧೆ ಹಾಗೆ ಮೂರು ಸಾವಿರ ಮೀಟರ್ ಓಟದ ಸ್ಪರ್ಧೆ. ಎರಡನೇ ಪ್ರಶ್ನೆ ನೋಡೋಣ. ಮಧ್ಯಮ ದೂರದ ಓಟದ ಸ್ಪರ್ಧೆಯಲ್ಲಿ ಆನ್ your mark ಸ್ಥಿತಿಯಲ್ಲಿರುವಾಗ ಸ್ಪರ್ಧಿಗಳು ಯಾವ ರೀತಿ ಇರಬೇಕು? ಸ್ಪರ್ಧಿಗಳು ಪ್ರಾರಂಭದ ಗೆರೆಯನ್ನು ಮುಟ್ಟಬಾರದು, ಅಂದರೆ ಗೆರೆಯಿಂದಾಚೆ ಮುಂದೆ ಹೋಗಬಾರದು, ಓಡುವ ಸಿದ್ಧತೆಯಲ್ಲಿರಬೇಕು. ಆನ್ your mark ಅಂತ ಹೇಳಿದಾಗ ಸ್ಪರ್ಧಿಗಳು ಪ್ರಾರಂಭದ ಗೆರೆಯನ್ನು ಮುಟ್ಟಬಾರದು, ಓಡುವ ಸಿದ್ಧತೆಯಲ್ಲಿರಬೇಕು. ಮಧ್ಯಮ ಮತ್ತು ದೂರದ ಓಟಗಳನ್ನು ಗುಂಪಿನಲ್ಲಿ ಓಡಿಸುತ್ತಾರೆ ಏಕೆ? ಸ್ಪರ್ಧಾಳುಗಳ ಸಂಖ್ಯೆ ಟ್ರ್ಯಾಕ್ಗಳಿಗಿಂತ ಅಧಿಕವಾಗಿರುವುದರಿಂದ. ಸ್ಪರ್ಧಾಳುಗಳ ಸಂಖ್ಯೆ ಟ್ರ್ಯಾಕ್ಗಳಿಗಿಂತ ಅಧಿಕವಾಗಿರುವುದರಿಂದ. ಸ್ಪರ್ಧಾಳುಗಳು ತಮ್ಮ ಟ್ರ್ಯಾಕಿನಲ್ಲಿ ಓಡಬೇಕೆಂಬ ನಿಯಮ ಅನ್ವಯವಾಗುವುದಿಲ್ಲ. ಸ್ಪರ್ಧಾಳುಗಳು ತಮ್ಮ ಟ್ರ್ಯಾಕಿನಲ್ಲಿ ಓಡಬೇಕೆಂಬ ನಿಯಮ ಅನ್ವಯವಾಗುವುದಿಲ್ಲ. ಆದ್ದರಿಂದ ಮಧ್ಯಮ ಮತ್ತು ದೂರದ ಓಟಗಳನ್ನು ಗುಂಪಿನಲ್ಲಿ ಓಡಿಸುತ್ತಾರೆ. ಆದ್ದರಿಂದ ಮಧ್ಯಮ ಮತ್ತು ದೂರದ ಓಟಗಳನ್ನು ಗುಂಪಿನಲ್ಲಿ ಓಡಿಸುತ್ತಾರೆ. ಪುರುಷರ ವಿಭಾಗದಲ್ಲಿ ರಾಜ್ಯ ಮಟ್ಟದ ದಾಖಲೆ ನಿರ್ಮಿಸಿರುವ ಮಧ್ಯಮ ಮತ್ತು ದೂರದ ಓಟಗಳ ಕ್ರೀಡಾಪಟುಗಳ ಹೆಸರುಗಳನ್ನು ಬರೆಯಿರಿ. ಮೊದಲನೇದಾಗಿ ಮಧ್ಯಮ ದೂರದ ಓಟದ ಸ್ಪರ್ಧೆಗಳು, ಅಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರನ್ನ ನೋಡೋಣ. ಮೊದಲಿಗೆ ಎಂಟುನೂರು ಮೀಟರ್ ಓಟ. ಎಂಟುನೂರು ಮೀಟರ್ ಓಟದಲ್ಲಿ ರಾಜ್ಯ ಮಟ್ಟದಲ್ಲಿ ದಾಖಲೆ ನಿರ್ಮಿಸಿದವರು ಯಾರು ಅಂದರೆ ದಾಮೋದರ ಗೌಡ.
ಸಾವಿರದ ಐದುನೂರು ಮೀಟರ್ ಸತ್ಯನಾರಾಯಣ, ಮೂರು ಸಾವಿರ ಮೀಟರ್ ಪರಸಪ್ಪ ಎಂ ಎಚ್. ಇವೆಲ್ಲ ಮಧ್ಯಮ ದೂರದ ಓಟದ ಸ್ಪರ್ಧೆಗಳು ಮಾಡಿರ್ತಕ್ಕಂಥ ದಾಖಲೆಗಳು, ರಾಜ್ಯ ಮಟ್ಟದ ದಾಖಲೆಗಳು. ದೂರದ ಓಟದ ಸ್ಪರ್ಧೆಗಳು ಐದು ಸಾವಿರ ಮೀಟರ್ ಓಟ ಕೆ ಎಂ ಸುರೇಶ್, ಹತ್ತು ಸಾವಿರ ಮೀಟರ್ ಓಟದ ಸ್ಪರ್ಧೆ ಕೆ ಎಂ ಸುರೇಶ್, ಅರ್ಧ marathon Santosh, marathon K M Sitaram, marathon K M Sitaram. ಇವರೆಲ್ಲರೂ ಮಧ್ಯಮ ದೂರದ ಓಟದ ಸ್ಪರ್ಧೆಗಳಲ್ಲಿ ಹಾಗೆ ದೂರದ ಓಟದ ಸ್ಪರ್ಧೆಗಳಲ್ಲಿ ರಾಜ್ಯ ಮಟ್ಟದಲ್ಲಿ ದಾಖಲೆ ನಿರ್ಮಿಸಿರುವ ಪ್ರಮುಖ ಓಟಗಾರರು.